ಸಂಜನಾ ಗುಲಾಬಿ ಬಣ್ಣದ ಡ್ರೆಸ್ ಹಾಕಿಕೊಂಡು ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಅವಳ ತಾಯಿ ರಮಾ ತನ್ನ ಕಣ್ಣಿನಿಂದ ಕಾಜಲ್ ತೆಗೆದುಕೊಂಡು ಕಿವಿ ಹಿಂದೆ ಇಟ್ಟಳು. ನನ್ನ ಪ್ರೀತಿಯ ಮಗಳ ಮೇಲೆ ಯಾರ ದೃಷ್ಟಿಯೂ ಬೀಳದಿರಲಿ ಎಂದು ಹೇಳಿದಳು. ನಿನ್ನ ಮದುವೆ ಬೇಗ ಆಗಲಿ, ನಿನಗೆ ಒಳ್ಳೆಯ ಗಂಡನ ಮನೆ ಸಿಗಲಿ, ಆಗ ನನಗೆ ಸಮಾಧಾನವಾಗುತ್ತದೆ ಎಂದು ಹೇಳಿ ನಿಟ್ಟುಸಿರು ಬಿಟ್ಟಳು. ಆಗ ಸಂಜನಾ ಸ್ವಲ್ಪ ಕೋಪ ಮಾಡಿಕೊಂಡು, ಅಮ್ಮ ನೀನು ಈ ರೀತಿ ಹೇಳುವುದು ಸರಿಯಲ್ಲ, ನಾನು ನಿನಗೆ ಹೊರೆಯಾಗಿದ್ದೇನೆಯೇ? ಆಗ ರಮಾ ಅವಳ ಬಾಯಿ ಮೇಲೆ ಕೈ ಇಟ್ಟು, ನೀನು ನನ್ನ ಪ್ರೀತಿಯ ಮಗಳು, ನಿನ್ನ ಮೇಲೆ ನನಗೆ ಎಷ್ಟು ಪ್ರೀತಿ ಇದೆ ಅಂತ ನಿನಗೆ ಗೊತ್ತಿಲ್ಲವೇ? ಆದರೆ ಎಲ್ಲ ಪೋಷಕರು ತಮ್ಮ ಮಕ್ಕಳು ಜೀವನದಲ್ಲಿ ನೆಲೆಗೊಂಡು ಸಂತೋಷದಿಂದ ಬದುಕಬೇಕೆಂದು ಬಯಸುತ್ತಾರೆ. ಹೀಗೆ ಹೇಳುವಾಗ ಅವಳ ಕಣ್ಣುಗಳು ಕಣ್ಣೀರಿನಿಂದ ತುಂಬಿಕೊಂಡವು ಮತ್ತು ಸಂಜನಾ ಅವಳ ತಾಯಿಯನ್ನು ತಬ್ಬಿಕೊಂಡಳು. ಅಷ್ಟರಲ್ಲಿ ಡೋರ್ ಬೆಲ್ ಬಾರಿಸಿತು. ಆಗ ಕಣ್ಣೀರು ಒರೆಸಿಕೊಳ್ಳುತ್ತಾ ರಮಾ ಹೇಳಿದಳು, ಅವರು ಬಂದಂತೆ ಕಾಣುತ್ತಿದೆ, ನೀನು ಇಲ್ಲೇ ಇರು, ನಾನು ಹೋಗಿ ನೋಡುತ್ತೇನೆ. ಸಂಜನಾ ತಟ್ಟೆಯಲ್ಲಿ ಸಮೋಸ ಜೋಡಿಸಲು ಪ್ರಾರಂಭಿಸಿದಳು ಮತ್ತು ರಮಾ ಹೋಗಿ ಬಾಗಿಲು ತೆರೆದಳು. ಆಗ ರೋಹಿತ್ ಮುಂದೆ ನಿಂತಿದ್ದ. ರೋಹಿತ್ ತಕ್ಷಣ ರಮಾಳ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡುತ್ತಾ ಮನೆಯೊಳಗೆ ಬಂದನು. ಆಗ ರಮಾ ಅವನ ಹಿಂದೆ ನೋಡಿ, ಮಗನೇ, ಅಪ್ಪ ಮತ್ತು ಅಮ್ಮ ಎಲ್ಲಿದ್ದಾರೆ ಎಂದು ಕೇಳಿದಳು. ಆಗ ರೋಹಿತ್, ಅವರು ಕಾರಿನಲ್ಲಿ ಬರುತ್ತಿದ್ದಾರೆ ಎಂದನು. ಆಗ ರಮಾ ರೋಹಿತನ್ನು ಮನೆಯೊಳಗೆ ಕರೆದುಕೊಂಡು ಬಂದಳು. ನಂತರ ಸ್ವಲ್ಪ ಹೊತ್ತಿನಲ್ಲಿ ರೋಹಿತ್ ಅವರ ತಂದೆ ತಾಯಿ ಬಂದರು. ಅವರನ್ನು ನೋಡಿ ರಮಾ ದಿಗ್ಭ್ರಮೆಗೊಂಡಳು. ರೋಹಿತ್ ತಾಯಿ ಲಕ್ಷ್ಮಿ ಮುಂದೆ ಬಂದು ರಮಾ ಅವರನ್ನು ಮಾತನಾಡಿಸಿದಳು. ಆದರೆ ಅವನ ತಂದೆ ರಮೇಶ್ ಬಾಗಿಲಲ್ಲೇ ನಿಂತಿದ್ದನು. ಆಗ ರೋಹಿತ್ ನಗುತ್ತಾ, ಅಪ್ಪ ದಯವಿಟ್ಟು ಬನ್ನಿ, ಇವರು ಸಂಜನಾ ತಾಯಿ ಎಂದ. ಆದರೆ ರಮೇಶ್ ಮುಂದೆ ಬರಲಿಲ್ಲ. ಅಷ್ಟರಲ್ಲಿ ಸಂಜನಾ ಚಹಾ ಮತ್ತು ತಿಂಡಿಯ ತಟ್ಟೆಯೊಂದಿಗೆ ಬಂದಳು ಮತ್ತು ರಮೇಶ್ ಸಿಟ್ಟಿನಿಂದ ಹೇಳಿದರು, ರೋಹಿತ್ ಇಲ್ಲಿಂದ ನಡೆ, ಈ ಸಂಬಂಧ ನಡೆಸಲು ಸಾಧ್ಯವಿಲ್ಲ. ಇದನ್ನು ಕೇಳಿ ಎಲ್ಲರೂ ಆಘಾತದಿಂದ ಎದ್ದು ನಿಂತರು. ಆಗ ರೋಹಿತ್ ಗೊಂದಲಮಯ ಧ್ವನಿಯಲ್ಲಿ, ಅಪ್ಪ ನೀವು ಕೂಡ ಏನು ತಮಾಷೆ ಮಾಡುತ್ತಿದ್ದೀರಾ ಎಂದನು. ರಮೇಶ್ ಕೋಪದಿಂದ ಹಲ್ಲು ಕಡಿಯುತ್ತಾ, ನಾನು ತಮಾಷೆ ಮಾಡುತ್ತಿಲ್ಲ, ಈ ಮಹಿಳೆ ವ್ಯಕ್ತಿತ್ವಹೀನ ಮಹಿಳೆ ಎಂದು ಹೇಳಿದನು. ಈ ಮಾತನ್ನು ಕೇಳಿ ಸಂಜನಾ ಚಹಾ ತಿಂಡಿಯ ತಟ್ಟೆಯನ್ನು ಬೀಳಿಸಿದಳು ಮತ್ತು ರೋಹಿತ್ ಗೊಂದಲದಿಂದ, ನೀವು ಏನು ಹೇಳುತ್ತಿದ್ದೀರಾ ಎಂದು ಕೇಳಿದನು. ಆಗ ರಮೇಶ್, ರೋಹಿತ್ ನೀನು ಪ್ರೀತಿಸುವ ಹುಡುಗಿಯ ತಾಯಿ ಒಬ್ಬಳು ವೇಶ್ಯೆ. ವೇಶ್ಯೆಯ ಮಗಳನ್ನು ನಾನು ಎಂದಿಗೂ ನನ್ನ ಮನೆಯ ಸೊಸೆಯಾಗಿ ಕರೆತರುವುದಿಲ್ಲ. ಹೀಗೆ ಹೇಳಿ ರಮೇಶ್ ಕೋಪದಿಂದ ಉರಿಯುತ್ತಾ ಮನೆಯಿಂದ ಹೊರಟು ಹೋದನು. ಹೀಗೆ ರೋಹಿತ್ ಕೂಡ ಅಪ್ಪ ಎಂದು ಕೂಗುತ್ತಾ ಆಘಾತದಿಂದ ತನ್ನ ತಂದೆಯ ಹಿಂದೆ ಓಡಿದನು. ಲಕ್ಷ್ಮಿ ಕೂಡ ಅವರ ಹಿಂದೆ ನಡೆದಳು. ಆಗ ಸಂಜನಾ ಆಶ್ಚರ್ಯದಿಂದ ತನ್ನ ತಾಯಿಯತ್ತ ನೋಡಿದಳು. ತನ್ನ ತಾಯಿಯ ಬಾಗಿದ ಮುಖ ಮತ್ತು ನಡುಗುವ ತುಟಿಗಳನ್ನು ನೋಡಿ ಅವಳು ಗಾಬರಿಯಿಂದ, ಅಮ್ಮ ರೋಹಿತ್ ತಂದೆ ಸತ್ಯವನ್ನು ಹೇಳುತ್ತಿರಲಿಲ್ಲ ಸರಿಯೇ ಎಂದು ಕೇಳಿದಳು. ಆಗ ರಮಾ ದುಃಖದಿಂದ ಅಳಲು ಪ್ರಾರಂಭಿಸಿದಳು. ಅವಳು ಅಳುತ್ತಿರುವುದನ್ನು ನೋಡಿ ಸಂಜನಾ ತೀವ್ರ ಆಘಾತಕ್ಕೊಳಗಾದಳು. ಅವಳು, ಅಮ್ಮ ನೀವು ನಿಜವಾಗಿಯೂ ಎಂದು ಕೇಳಿದಳು. ಅವಳಿಗೆ ಮಾತನಾಡಲು ನಾಚಿಕೆಯಾಗುತ್ತಿತ್ತು. ಆದರೆ ಅವಳು ಹೇಳಲು ಪ್ರಯತ್ನಿಸುತ್ತಿದ್ದರೂ ಕೂಡ ಅವಳ ದುಃಖವನ್ನು ತಡೆಯಲು ಸಾಧ್ಯವಾಗಲಿಲ್ಲ. ರಮಾ ತುಂಬಾ ಅಳಲು ಪ್ರಾರಂಭಿಸಿದಳು. ಆಗ ಹೊರಗಿನಿಂದ ಸಿಹಿ ತಿಂಡಿಗಳನ್ನು ತಂದಿದ್ದ ಜಮುನಾ ಕಾಕಿ ಮನೆಯೊಳಗೆ ಬಂದಳು. ಏನಾಯಿತು? ಅತಿಥಿಗಳು ಏಕೆ ಕೋಪದಿಂದ ಹೊರಟು ಹೋದರು ಎಂದು ಕೇಳಿದಳು. ಆಗ ಸಂಜನಾ ಕೋಪದಿಂದ ತನ್ನ ಕೋಣೆಗೆ ಹೋದಳು ಮತ್ತು ರಮಾ ಅತಿಯಾದ ದುಃಖದಿಂದ ಸೋಫಾ ಮೇಲೆ ಕುಳಿತು ಅಳಲು ಪ್ರಾರಂಭಿಸಿದಳು ಮತ್ತು ನನ್ನ ಅದೃಷ್ಟ ಕೆಟ್ಟಿದೆ, ನಾನು ಎಂದೂ ಸಂತೋಷವನ್ನು ನೋಡಲು ಸಾಧ್ಯವಿಲ್ಲ ಎಂದು ಹೇಳಿ ಜಮುನಾ ಕಾಕಿ ಎದುರು ನಿಧಾನವಾಗಿ ಎಲ್ಲವನ್ನೂ ಹೇಳಿದಳು. ಇದನ್ನು ಕೇಳಿ ಜಮುನಾ ಕಾಕಿಯ ಮನಸ್ಸು ಭಾವುಕತೆಯಿಂದ ತುಂಬಿಹೋಯಿತು. ಆಗ ಜಮುನಾ ಕಾಕಿ, ನಾನು ಸಂಜನಾಗೆ ಎಲ್ಲವನ್ನೂ ಅರ್ಥ ಮಾಡಿಸುತ್ತೇನೆ ಎಂದಳು. ಜಮುನಾ ಕಾಕಿ ಸಂಜನಾ ಬಳಿ ಹೋದಾಗ ಸಂಜನಾ ಕಿಟಕಿಯ ಕಡೆ ಮುಖ ಮಾಡಿ ನಿರಂತರವಾಗಿ ಅಳುತ್ತಿದ್ದಳು. ಜಮುನಾ ಕಾಕಿ ಅವಳ ಹತ್ತಿರ ಹೋಗಿ ಅವಳ ತಲೆಯನ್ನು ಸವರಿದಳು. ಸಂಜನಾ ಅವಳನ್ನು ತಬ್ಬಿಕೊಂಡು ಹೇಳಿದಳು, ನನ್ನ ತಾಯಿ ಇಷ್ಟೊಂದು ಕೆಟ್ಟ ಕೆಲಸ ಮಾಡುತ್ತಾರೆಂದು ನನಗೆ ತಿಳಿದಿರಲಿಲ್ಲ. ಆಗ ಜಮುನಾ ಅವರು ಸಂಜನಾನನ್ನು ತನ್ನ ಮಡಿಲಲ್ಲಿ ಮಲಗಿಸಿಕೊಂಡು ಅವಳ ತಲೆಯನ್ನು ಸವರುತ್ತಾ ಹೇಳಿದರು, ಸಂಜನಾ, ನೀನು ತಪ್ಪು ಅರ್ಥ ಮಾಡಿಕೊಂಡಿದ್ದೀಯಾ. ನಿನ್ನ ತಾಯಿಯಂಥ ಮಹಿಳೆಯನ್ನು ಈ ಲೋಕದ ಲಕ್ಷಾಂತರ ಜನರು ಅನೇಕ ಹೆಸರುಗಳಿಂದ ಕರೆಯಬಹುದು, ಆದರೆ ಅವಳ ಮನಸ್ಸು ಯಾವಾಗಲೂ ಶುದ್ಧವಾಗಿರುತ್ತದೆ. ಆಗ ಸಂಜನಾ ನಡುಗುವ ಧ್ವನಿಯಲ್ಲಿ ಕೇಳಿದಳು, ಆಂಟಿ, ಹಾಗಾದರೆ ಇದೆಲ್ಲ ಏನು? ರೋಹಿತ್ನ ತಂದೆ ನನ್ನ ತಾಯಿಯನ್ನು ವ್ಯಕ್ತಿತ್ವಹೀನ ಮಹಿಳೆ ಎಂದು ಏಕೆ ಕರೆದರು ಮತ್ತು ಹಾಗೆ ಏಕೆ ಹೇಳುತ್ತಿದ್ದರು? ಆಗ ಜಮುನಾ ಅವರ ಕಣ್ಣುಗಳು ಕೂಡ ಕಣ್ಣೀರಿನಿಂದ ತುಂಬಿಕೊಂಡವು. ಆಗ ಜಮುನಾ ಅವರು ಸಣ್ಣ ಧ್ವನಿಯಲ್ಲಿ ಹೇಳಿದರು, ಆಗ ನಿನ್ನ ತಾಯಿ ತುಂಬಾ ಚಿಕ್ಕವಳಿದ್ದಳು. ಅವಳು ಶಾಲೆಯಿಂದ ಮನೆಗೆ ಮರಳಿ ಬರುತ್ತಿರುವಾಗ ದಾರಿಯಲ್ಲಿ ಕೆಲವು ಗುಂಡಾಗಳು ಅವಳನ್ನು ಹಿಡಿದು ಬಲವಂತವಾಗಿ ವೇಶ್ಯಾಗೃಹಕ್ಕೆ ಮಾರಿದರು. ಅಲ್ಲಿ ಅವಳ ಕನಸು, ಅವಳ ಮುಗ್ಧತೆ ಎಲ್ಲವನ್ನೂ ಕಸಿದುಕೊಳ್ಳಲಾಯಿತು. ಒಂದು ರಾತ್ರಿ ಅವಳು ಧೈರ್ಯ ತಂದುಕೊಂಡು ಅಲ್ಲಿಂದ ಓಡಿ ಹೊರಗೆ ಬಂದಳು. ಆಗ ಅವಳು ನನ್ನ ಬಳಿ ಬಂದಳು. ಆ ಸಮಯದಲ್ಲಿ ನಾನು ಭಿಕ್ಷೆ ಬೇಡುತ್ತಾ ನನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತಿದ್ದೆ. ನನ್ನ ಗುಡಿಸಲು ಅವಳಿಗೆ ಆಧಾರವಾಯಿತು. ಕೆಲವು ದಿನಗಳ ನಂತರ ಅವಳು ಗರ್ಭಿಣಿ ಎಂದು ನಮಗೆ ತಿಳಿಯಿತು. ಇದನ್ನು ಕೇಳಿ ಸಂಜನಾ ಆಶ್ಚರ್ಯ ಮತ್ತು ನೋವಿನಿಂದ ನಡುಗಿದಳು. ಆಗ ಜಮುನಾ ಅವರ ಧ್ವನಿ ಭಾರವಾಯಿತು. ಆಗ ಅವರು ಹೇಳಿದರು, ನಂತರ ನೀನು ಹುಟ್ಟಿರುವುದು. ನಿನ್ನ ತಾಯಿ ನಿನ್ನನ್ನು ತನ್ನ ಮಡಿಲಿನಲ್ಲಿ ಕೂರಿಸಿಕೊಂಡಳು ಮತ್ತು ಅವಳು ಬದುಕಲು ಒಂದು ಕಾರಣವನ್ನು ಕಂಡುಕೊಂಡಳು. ಅವಳು ಒಂದು ದಿನ ಕೆಲಸವನ್ನು ಹುಡುಕಿಕೊಂಡು ಹೋದಳು. ಆದರೆ ಅಲ್ಲಿಯ ಕ್ರೂರ ಜನರು ಅವಳನ್ನು ದುರುಪಯೋಗಪಡಿಸಿಕೊಂಡರು. ಆ ಸಮಯದಲ್ಲಿ ಈ ಜಗತ್ತು ಅವಳಿಗೆ ಎಲ್ಲಿಯೂ ನಿಷ್ಠೆಯಿಂದ ಕೆಲಸ ಮಾಡಲು ಜಾಗ ಬಿಡುವುದಿಲ್ಲ ಎಂದು ಅವಳು ಅರ್ಥ ಮಾಡಿಕೊಂಡಳು. ಇಷ್ಟು ಹೇಳಿ ಜಮುನಾ ಕಾಕಿ ಆಳವಾದ ಉಸಿರನ್ನು ತೆಗೆದುಕೊಂಡು ಹೇಳಿದರು, ಸಂಜನಾ, ನಿನ್ನ ತಾಯಿ ಮುರಿದು ಬಿದ್ದಿರಬಹುದು, ಆದರೆ ಅವಳು ಎಂದಿಗೂ ತನ್ನನ್ನು ತಾನು ಮಾರಿಕೊಂಡಿಲ್ಲ ಮತ್ತು ಬೇರೆ ದಾರಿಯಿಲ್ಲದೆ ತನ್ನ ಭಾರವಾದ ಮನಸ್ಸಿನಿಂದ ಮತ್ತೆ ಅದೇ ಕೆಲಸವನ್ನು ಮಾಡಿದಳು. ಆದರೆ ಆ ರೀತಿ ಅವಳು ಮಾಡಿರುವುದು ನಿನ್ನ ಹಸಿವು ಮತ್ತು ನಿನ್ನನ್ನು ಅವಮಾನದಿಂದ ರಕ್ಷಿಸಲು ಮಾತ್ರ ಮತ್ತು ಎಲ್ಲಾ ಕೊಳೆಯನ್ನು ತಾನೇ ಹೊತ್ತುಕೊಂಡಳು. ಆದರೆ ನಿನ್ನ ಕೈಗಳನ್ನು ಸ್ವಚ್ಛವಾಗಿಡಲು ಮತ್ತು ನಿನ್ನ ಕನಸುಗಳನ್ನು ನನಸಾಗಿಸಲು ನಿನ್ನನ್ನು ಹಾಸ್ಟೆಲ್ಗೆ ಸೇರಿಸಿದಳು. ಈ ರೀತಿ ಹೇಳುವಾಗ ಜಮುನಾ ಕಾಕಿಯ ಧ್ವನಿ ಉಸಿರುಗಟ್ಟಿತು ಮತ್ತು ಅವರು ಸಂಜನಾಳ ಕಣ್ಣೀರು ಒರೆಸುತ್ತಾ ಹೇಳಿದರು, ನಿನ್ನ ತಾಯಿ ತನ್ನನ್ನು ತಾನೇ ಸುಟ್ಟುಕೊಂಡಳು, ಆದರೆ ಯಾವಾಗಲೂ ನಿನಗಾಗಿ ಬೆಳಕನ್ನು ಉಳಿಸಿದಳು. ಮಗಳೇ, ನೀನು ಸತ್ಯವನ್ನು ನಿರಾಕರಿಸಬೇಡ. ಜಮುನಾ ಅವರ ಮಾತುಗಳನ್ನು ಕೇಳಿ ಸಂಜನಾಳ ಆತ್ಮವು ನಡುಗಿತು. ತಾಯಿಯ ನೋವು ಮತ್ತು ಅಸಹಾಯಕತೆ ಎಲ್ಲವೂ ಅವಳ ಕಣ್ಣ ಮುಂದೆ ಜೀವಂತವಾಯಿತು. ಇದರಿಂದ ಅವಳ ಎದೆ ಭಾರದ ಹೊರೆಯಿಂದ ತುಂಬಿತು. ಅವಳು ನಿಧಾನವಾಗಿ ತನ್ನ ತಾಯಿಯ ಕಡೆ ಹೋದಳು. ರಮಾ ಸೋಫಾದ ಮೇಲೆ ತಲೆ ಬಾಗಿ ಕುಳಿತು ಇನ್ನೂ ಅಳುತ್ತಿದ್ದಳು. ಸಂಜನಾ ತನ್ನ ತಾಯಿಯ ಮುಂದೆ ಕುಳಿತು ತನ್ನ ತಲೆಯನ್ನು ಅವಳ ಮಡಿಲಲ್ಲಿಟ್ಟು ತೀವ್ರವಾಗಿ ಅಳಲು ಪ್ರಾರಂಭಿಸಿದಳು. ಅವಳು ಅಳುತ್ತಾ ಹೇಳಿದಳು, ಅಮ್ಮ, ನನ್ನನ್ನು ಕ್ಷಮಿಸು. ನಾನು ನಿನ್ನನ್ನು ತಪ್ಪಾಗಿ ಅರ್ಥಮಾಡಿಕೊಂಡಿದ್ದೆ. ನೀನು ನನಗಾಗಿ ಇಷ್ಟೊಂದು ಸಹಿಸಿಕೊಂಡಿದ್ದೀಯಾ. ನಾನು ಎಂದಿಗೂ ಹೀಗೆ ಊಹಿಸಲು ಸಾಧ್ಯವಾಗಲಿಲ್ಲ. ಆಗ ರಮಾ ತನ್ನ ಮಗಳ ತಲೆಯನ್ನು ಸವರಲು ಪ್ರಾರಂಭಿಸಿದಳು. ಆದರೆ ಆ ಕ್ಷಣದಲ್ಲಿ ತನ್ನ ಮಗಳು ತನ್ನನ್ನು ಅರ್ಥ ಮಾಡಿಕೊಂಡಿರುವುದರಿಂದ ಅವಳ ಮನಸ್ಸಿಗೆ ಸಮಾಧಾನವಾಯಿತು. ಆದರೆ ತಾಯಿ ಮಗಳು ಇಬ್ಬರೂ ಬಹಳ ಹೊತ್ತು ಅಳುತ್ತಲೇ ಇದ್ದರು. ಅಂದು ಅವರ ಮನೆ ಅಳು ಮತ್ತು ನೋವಿನಿಂದ ತುಂಬಿತ್ತು. ರಮಾನ ಜೀವನದ ಹೊರೆ ಹಗುರವಾದಂತೆ ರಮಾಗೆ ಭಾಸವಾಯಿತು ಮತ್ತು ಸಂಜನಾಳ ಮನಸ್ಸಿನಲ್ಲಿ ತನ್ನ ತಾಯಿಯ ಬಗ್ಗೆ ಅಚಲವಾದ ಗೌರವ ಮತ್ತು ಆಳವಾದ ಪ್ರೀತಿ ಹುಟ್ಟಿತು. ಆಗ ರಮಾ ತನ್ನ ನಡುಗುವ ತುಟಿಗಳಿಂದ ಹೇಳಿದಳು, ಸಂಜನಾ, ನಾನು ಇವತ್ತು ನಿನಗೆ ಸತ್ಯ ಹೇಳಬೇಕು. ಎಲ್ಲರ ಮುಂದೆ ನನ್ನನ್ನು ವ್ಯಕ್ತಿತ್ವಹೀನ ಮಹಿಳೆ ಎಂದು ಕರೆದ ಆ ವ್ಯಕ್ತಿ ಕಳೆದ ತಿಂಗಳು ನನ್ನ ಗ್ರಾಹಕನಾಗಿ ನನ್ನ ಬಳಿ ಬಂದಿದ್ದನು. ಅದನ್ನು ಕೇಳಿ ಸಂಜನಾಳ ರಕ್ತ ಕುದಿಯುತ್ತಿತ್ತು. ಅವಳ ಕಣ್ಣುಗಳು ಕೆಂಪಗಾಗಿದ್ದವು. ಅವಳು ದುಃಖದಿಂದ ಹೇಳಿದಳು, ಅಸಹಾಯಕ ಮಹಿಳೆಯ ಸಹಾಯ ಪಡೆದ ವ್ಯಕ್ತಿ ಇಂದು ಎಲ್ಲರ ಮುಂದೆ ನಿನ್ನನ್ನು ಕೊಳಕು ಮಹಿಳೆ ಎಂದು ಕರೆಯುತ್ತಿದ್ದಾನೆ. ಅಂತಹ ವ್ಯಕ್ತಿಗೆ ನನ್ನ ತಾಯಿಯ ಚಾರಿತ್ರ್ಯದ ಬಗ್ಗೆ ಮಾತನಾಡುವ ಯಾವುದೇ ಹಕ್ಕಿಲ್ಲ. ಒತ್ತಾಯಕ್ಕೆ ಮಣಿಯುವ ಮಹಿಳೆ ಬೀಳುವುದಿಲ್ಲ ಎಂಬುದನ್ನು ಅವನು ಮರೆತಿದ್ದಾನೆ. ಬಿದ್ದಿರುವುದು ಅವನ ಆಲೋಚನೆ ಮತ್ತು ಅವನ ಬೂಟಾಟಿಕೆ ಎಂದು ಹೇಳಿದಾಗ ಸಂಜನಾಳ ಧ್ವನಿ ಉಸಿರುಗಟ್ಟಿತು. ಅದು ಅವಳಲ್ಲಿ ಈಗ ಕೋಪವಾಗಿ ಮಾರ್ಪಟ್ಟಿತ್ತು ಮತ್ತು ಅವಳ ಕಣ್ಣುಗಳಲ್ಲಿ ಕಣ್ಣೀರು ಹರಿಯುತ್ತಿದ್ದವು. ಆದರೆ ಅವಳ ಕಣ್ಣೀರಿನ ಹಿಂದೆ ಒಂದು ಬೆಂಕಿ ಇತ್ತು. ತನ್ನ ತಾಯಿಯ ಗೌರವ ಮತ್ತು ಸತ್ಯವನ್ನು ರಕ್ಷಿಸುವ ಬೆಂಕಿ ಇತ್ತು. ರಮಾ ಛಿದ್ರಗೊಂಡಿದ್ದಳು. ಆದರೆ ಅವಳ ಮಗಳ ಈ ಪ್ರತಿಕ್ರಿಯೆ ಅವಳಿಗೆ ಹೊಸ ಬೆಂಬಲವನ್ನು ನೀಡಿತು. ಈಗ ಸಂಜನಾಗೆ ನನ್ನ ಬಗ್ಗೆ ಯಾರೇ ಏನು ಹೇಳಿದರೂ ಅವಳು ಯಾವುದೇ ಥರದ ನೋವಿಗೆ ಒಳಗಾಗುವುದಿಲ್ಲ ಎಂದು ಭಾವಿಸಿದಳು. ಈಗ ಅವಳು ತನ್ನ ತಾಯಿಯ ಮುಖವನ್ನು ಹಿಡಿದು ದೃಢವಾದ ಧ್ವನಿಯಲ್ಲಿ ಹೇಳಿದಳು, ಅಮ್ಮ, ನಾವು ಇನ್ನು ಮುಂದೆ ಮೌನವಾಗಿರಲು ಸಾಧ್ಯವಿಲ್ಲ. ಇಂದು ಎಲ್ಲರ ಮುಂದೆ ನಿನ್ನನ್ನು ಅವಮಾನಿಸಿದ ವ್ಯಕ್ತಿಯ ಪಾಪಗಳನ್ನು ನಾನು ಈ ಜಗತ್ತಿಗೆ ಹೇಳುತ್ತೇನೆ. ಅಮ್ಮ, ನೀನು ಹೆದರಬೇಡ.
ಆಗ ರಮಾ ಸಂಜನಾಳಿಗೆ, ಬೇಡ ಮಗಳೇ, ಏನೂ ಹೇಳಬೇಡ. ಈ ಸಮಾಜದಲ್ಲಿ ಯಾರೂ ಹೆಣ್ಣಿನ ಸತ್ಯವನ್ನು ಕೇಳುವುದಿಲ್ಲ. ಜನ ನಿನ್ನ ಕಡೆಗೆ ಬೆನ್ನು ತಿರುಗಿಸುತ್ತಾರೆ. ಆಗ ಸಂಜನಾ, ಬೇಡಮ್ಮ, ಈಗ ಕಾಲ ಬದಲಾಗಿದೆ. ನಾವು ಇವತ್ತು ಮೌನವಾಗಿದ್ದರೆ ನಾಳೆ ಬೇರೆಯವರ ಮಗಳು ತನ್ನ ತಾಯಿಯನ್ನು ಈ ಸ್ಥಿತಿಯಲ್ಲಿ ನೋಡುತ್ತಾಳೆ. ಈಗ ರೋಹಿತ್ ಸತ್ಯವನ್ನು ತಿಳಿದುಕೊಳ್ಳಬೇಕಾಗುತ್ತದೆ. ಅವನ ತಂದೆ ಯಾರು ಮತ್ತು ನನ್ನ ತಾಯಿ ಯಾವ ಪರಿಸ್ಥಿತಿಗಳಲ್ಲಿ ತನ್ನ ಜೀವನವನ್ನು ಕಳೆದುಕೊಂಡಳು ಎಂದು ನಾವು ಅವನಿಗೆ ತಿಳಿಸಬೇಕು. ಆಗ ಸಂಜನಾಳ ಕಣ್ಣುಗಳು ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದವು. ಅಮ್ಮ, ನಾನು ರೋಹಿತ್ ಮುಂದೆ ಅವನ ತಂದೆ ನಿಜವಾದ ಮುಖವನ್ನು ಬಹಿರಂಗಪಡಿಸುತ್ತೇನೆ. ಬಲವಂತದ ಮೇಲೆ ಬದುಕುವ ಮಹಿಳೆ ಕೊಳಕು ಅಲ್ಲ ಎಂದು ನಾನು ಎಲ್ಲರಿಗೂ ತಿಳಿಸುತ್ತೇನೆ. ಆದರೆ ಅವಳ ಪರಿಸ್ಥಿತಿಯನ್ನು ಬಳಸಿಕೊಳ್ಳುವ ವ್ಯಕ್ತಿ ಕೊಳಕು. ರಮಾ ಮೌನವಾಗಿ ಮಗಳ ಕಣ್ಣುಗಳನ್ನು ನೋಡುತ್ತಲೇ ಇದ್ದಳು. ಈಗ ಅವಳ ಕತೆ ಅವಮಾನವಾಗಿರುವುದಿಲ್ಲ, ಬದಲಿಗೆ ಅವಳ ಮಗಳ ಶಕ್ತಿಯಾಗುತ್ತದೆ ಎಂಬ ಸಣ್ಣ ಭರವಸೆ ಅವಳ ಹೃದಯದಲ್ಲಿ ಹುಟ್ಟಿಕೊಂಡಿತ್ತು. ಈ ನಿರ್ಧಾರ ತೆಗೆದುಕೊಂಡ ತಕ್ಷಣ ರಮಾ ಮತ್ತು ಸಂಜನಾ ನಡುವಿನ ವಾತಾವರಣ ಉದ್ವೇಗನವಾಯಿತು. ಆದರೆ ವಿಧಿ ಅವರನ್ನು ಹೊಸ ಪರೀಕ್ಷೆಯತ್ತ ಕರೆದುಕೊಂಡು ಹೋಗುವಂತೆ ತೋರುತ್ತಿತ್ತು. ಇದ್ದಕ್ಕಿದ್ದಂತೆ ಬಾಗಿಲು ತಟ್ಟಿದ ಶಬ್ದ ಕೇಳಿಸಿತು. ಬಾಗಿಲು ತೆಗೆದು ನೋಡಿದಾಗ ರೋಹಿತ್ ಅವರ ಮುಂದೆ ನಿಂತಿದ್ದ. ರೋಹಿತ್ ಕಣ್ಣಲ್ಲಿ ಅಶಾಂತಿ ಇತ್ತು. ಆಗ ಅವನು, ಸಂಜನಾ, ನಾನು ನಿನ್ನೊಂದಿಗೆ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಒಂಟಿಯಾಗಿ ಮಾತನಾಡಬೇಕು ಎಂದನು. ಕೋಣೆಯಲ್ಲಿ ಮೌನ ಆವರಿಸಿತು. ರಮಾನ ಎದೆ ಜೋರಾಗಿ ಬಡಿಯಲು ಪ್ರಾರಂಭಿಸಿತು. ಸಂಜನಾಳಿಗೆ ಮುಷ್ಟಿಗಳು ಬಿಗಿಯಾಗಿತ್ತು. ಈಗ ಅವಳು ರೋಹಿತ್ ತನ್ನ ತಂದೆಯ ಬಗ್ಗೆ ಸತ್ಯವನ್ನು ಹೇಳುತ್ತಾನೆ. ಇಲ್ಲಿಯವರೆಗೆ ರೋಹಿತ್ ಆದರ್ಶ ವ್ಯಕ್ತಿ ಎಂದು ಪರಿಗಣಿಸುತ್ತಿದ್ದ ಸಂಜನಾಳ ಕಣ್ಣುಗಳು ಅವನನ್ನೇ ನೋಡುತ್ತಿದ್ದವು ಮತ್ತು ಈ ಸತ್ಯದ ನಂತರ ನಮ್ಮ ಸಂಬಂಧ ಉಳಿದುಕೊಳ್ಳುತ್ತದೆ ಇಲ್ಲವೋ ಎಂಬುದು ಅವಳಿಗೆ ತಿಳಿದಿರಲಿಲ್ಲ. ನೀವು ಅದನ್ನು ಕೇಳಲು, ಈ ಪ್ರಶ್ನೆಗೆ ಉತ್ತರ ತಿಳಿಯಲು ಈ ಕಥೆಯ ಮುಂದಿನ ಭಾಗವನ್ನು ಕೇಳಿ. ಹಾಗಾದರೆ ಸ್ನೇಹಿತರೆ, ಈ ಅಸಹಾಯಕ ಹೆಣ್ಣಿನ ಕತೆ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ವಿನಂತಿ, ನೀವು ನಮ್ಮ ವಿಡಿಯೋ ನೋಡುತ್ತೀರಾ, ಆದರೆ ಲೈಕ್ ಕೊಡುವುದನ್ನು ಮರೆಯುತ್ತೀರಾ. ನಿಮ್ಮ ಒಂದು ಲೈಕ್ನಿಂದ ನಮಗೆ ಮತ್ತಷ್ಟು ಹೊಸ ವಿಡಿಯೋ ಮಾಡಲು ಸ್ಫೂರ್ತಿದಾಯಕವಾಗುತ್ತದೆ. ಹಾಗಾಗಿ ಲೈಕ್ ಕೊಟ್ಟು ವಿಡಿಯೋ ನೋಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.